ಗುಡ್ ಮಾರ್ನಿಂಗ್. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ನಾನು. ಬೆಳಿಗ್ಗೆ ನೆಲ ಎಲ್ಲ ಗುಡಿಸಿದ್ದೆ. ನೆಲ ಗುಡಿಸಿ ಕಸವನ್ನು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿದ್ದೆ. ಅದರಲ್ಲಿ ಬೆಕ್ಕಿನ ಆಟ ಆಗ್ತಾ ಉಂಟು ಇವಾಗ. ನಾನು ಎದ್ದ ಕೂಡಲೇ ಸಮಿತ್ ಕೂಡ ಎದ್ದೇಳ್ತಾನೆ. ನಾನು ಬೇಗ ಎದ್ದರೆ ಅವನು ಕೂಡ ಬೇಗ ಏಳ್ತಾನೆ, ನಾನು ಲೇಟಾಗಿ ಎದ್ದರೆ ಅವನು ಕೂಡ ಲೇಟ್. ಅದೊಂದು ಅಭ್ಯಾಸ ಅವನದು. ಎದ್ದ ಕೂಡಲೇ ಅವನಿಗೆ ಸ್ವಲ್ಪ ಚಹಾ ಹಾಕಿ ಕೊಡಬೇಕು. ಜಾಸ್ತಿ ಏನು ಕೊಡೋದಿಲ್ಲ ನಾನು, ಒಂದು ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸ್ನಷ್ಟು ಹಾಕಿ ಕೊಡ್ತೇನೆ ಅವನಿಗೆ. ಹಾಗೆ ಮತ್ತು ಮೇರಿ ಗೋಲ್ಡ್ ಬಿಸ್ಕೆಟ್, ನಾನು ಮೊದಲು ಕೂಡ ಹೇಳಿದ್ದೇನೆ, ಬೆಳಿಗ್ಗೆ ಎದ್ದ ಕೂಡಲೇ ಅವನಿಗೆ ಮೇರಿ ಗೋಲ್ಡ್ ಬಿಸ್ಕೆಟ್ ಬೇಕೇಯ, ಅದಿಲ್ಲದಿದ್ದರೆ ತುಂಬ ಸಿಟ್ಟು ಬರೋದು ಅವನಿಗೆ. ತಿಂಡಿ ತಿಂತಾನೆ, ತಿಂಡಿ ಆಮೇಲೆ ತಿಂತಾನೆ. ಫಸ್ಟಿಗೆ Marie Gold biscuit, Marie Gold biscuit ತಿಂದು ಸ್ವಲ್ಪ ಹೊತ್ತು ಆದ ನಂತರ ತಿಂಡಿ ತಿಂತಾನೆ. ನಾನಿಲ್ಲಿ ತುಳಸಿಯ ಎಲೆ ತೆಗಿತಾ ಇದ್ದೇನೆ. ಇದು ತುದಿಯಿಂದ ತೆಗಿತಾ ಇದ್ದೇನೆ. ಇದು ದೇವರಿಗೆ ಇಡಲಿಕ್ಕೆ. ಇಲ್ಲದಿದ್ದರೆ ಬೆಳಿಗ್ಗೆ ಯಾವತ್ತು ಅವರು ದೀಪ ಇಡುದು. ಇವತ್ತು ಅವರು ಹೊರಗಡೆ ಹೋಗಿದ್ದಾರೆ, ಹಾಗಾಗಿ ನಾನು ಇಡ್ತಾ ಇದ್ದೇನೆ. ಹಾಗೆ ತುಳಸಿ ಮತ್ತು ಗರಿಕೆ ಉಂಟಲ್ಲ ಅದು, ಆಮೇಲೆ ಯಾವುದಾದ್ರೂ ಹೂವು ಆದರೆ ಅದನ್ನು ಕೂಡ ಇಡ್ತೇವೆ. ತುಳಸಿ ನಾವು ಹನುಮಾನ್ ದೇವ್ ಹನುಮಾನ್ ದೇವರುಂಟಲ್ಲ ಅದಕ್ಕೆ ಇಡ್ತೇವೆ ಜಾಸ್ತಿ. ಹನುಮಾನ್ ಮತ್ತು ಕೃಷ್ಣ ದೇವರುಂಟಲ್ಲ ಅದಕ್ಕೆ ನಾವು ತುಳಸಿ ಇಡ್ತೇವೆ. ಹಾಗೆ ಇಲ್ಲಿ ಗರಿಕೆ ನೋಡ್ತಾ ಇದ್ದೇನೆ. ಗರಿಕೆ ನಾನು ಗಣಪತಿಗೆ ಇಡ್ತೇನೆ. ಗಣಪತಿಗೆ ತುಂಬ ಇಷ್ಟ ಅಂತೆ ಗರಿಕೆ. ಹಾಗೆ ನೀಟಾದ ಪ್ಲೇಸಿಂದ ತೆಗಿತಾ ಇದ್ದೇನೆ. ಹಾಗೆ ಇದನ್ನು ಆಮೇಲೆ ತೊಳಿತೇನೆ. ಗೊತ್ತಿರೋದಿಲ್ಲಲ್ಲ ನೈಟ್ ನಾಯಿಗಳೆಲ್ಲ ಆಚೆ ಈಚೆ ಓಡಾಡ್ತಾ ಇರ್ತದಲ್ಲ, ಹಾಗಾಗಿ ತೊಳೆದು ಆಮೇಲೆ ದೇವರಿಗಿಡ್ತೇನೆ. ಇದೊಂದು ಬಿಳಿ ಹೂ, ಇದರ ಹೆಸರು ಗೊತ್ತಿಲ್ಲ. ಇದು ಆದರೆ ತುಂಬ ಆಗ್ತದೆ. ಆಮೇಲೆ ಮಲ್ಲಿಗೆ ಇವಾಗ ಆಗೋದಿಲ್ಲ, ಇವಾಗ ಮಳೆಗಾಲ ಅಲ್ಲ, ಮತ್ತು ಮಲ್ಲಿ ಮಲ್ಲಿಗೆ ಗಿಡ ಹಾಳಾಗಿದೆ. ಹಾಗಾಗಿ ಒಂದು ಎರಡು ಮೂರು ಆಗ್ತದೆ. ಎರಡು ಮೂರು ಆದರೆ ನಾನು ಮಂತ್ರದೇವತೆಗೆ ಇಡ್ತೇನೆ. ಮಲ್ಲಿಗೆ ಮಲ್ಲಿಗೆ ಮಂತ್ರದೇವತೆಗೆ ತುಂಬ ಇಷ್ಟ. ಆಮೇಲೆ ಇವಾಗ ಸ್ವಲ್ಪ ಸುಗಂಧಿ ಆಗ್ತದೆ. ಸುಗಂಧಿ ಹೂ ಗೊತ್ತುಂಟಲ್ಲ, ಲಾಸ್ಟಿಗೆ ತೋರಿಸ್ತೇನೆ. ಅದು ನಮ್ಮ ಅಮ್ಮನ ಮನೆಯಿಂದ ತಂದದ್ದು, ಅದರ ಗಿಡ. ಇವಾಗ ಸ್ವಲ್ಪ ಆಗ್ತಾ ಉಂಟಷ್ಟೇ. ಸುಗಂಧಿ ಗಿಡ ಕದ್ದು ತರಬೇಕು ಅಂತ ಹೇಳ್ತಾರೆ, ಕೇಳಿ ತರಬಾರ್ದಂತೆ, ಕೇಳಿ ತಂದರೆ ಆಗುದಿಲ್ಲ ಅಂತೆ. ಹಾಗೆ ನಾವು ಅಲ್ಲಿಂದ ತಂದದ್ದು, ಕಾಸರಗೋಡಿಂದ ಒಮ್ಮೆ ಬರುವಾಗ ನೋಡಿ ಇದುವೇಯ ಸುಗಂಧಿ ಹೂ. ಬೆಳಿಗ್ಗೆಗೆ ತಿಂಡಿ ಇವತ್ತು ಮಸಾಲ ದೋಸೆ. ಮಸಾಲ ದೋಸೆ ಅಂತ ನನ್ನ ಮಕ್ಕಳಿಗೆ ಸುಮ್ಮನೆ ಹೇಳ್ತೇನೆ, ಅವ್ರು ತಿನ್ಲಿ ಅಂತ. ಮೆಂತೆ ದೋಸೆ ಉಂಟಲ್ಲ, ಮೆಂತೆ ದೋಸೆ ಅಂತ ತೆಳುವಾಗಿ ಮಾಡಿದ್ರೆ ಮಸಾಲ ದೋಸೆಗೆ ಆಗ್ತದೆ. ಅದಕ್ಕೆ ನಡುವಿಗೆ ಬಾಜಿ ಹಾಕಿ ಕೊಡ್ತೇನೆ, ಅವಾಗ ಅವರಿಗೆ ಒಂದು ಖುಷಿ ಆಗ್ತದೆ. ಹಾಗೆ ಹಾಗೆ ಮಾಡುವ ಅಂತ. ನೋಡಿ, ನಮ್ಮ ಫೇಕ್ ಮಸಾಲ ದೋಸೆ ರೆಡಿಯಾಗಿದೆ. ಇದು ಕರೆಕ್ಟಾಗಿ ಮಸಾಲ ದೋಸೆ ಥರಾನೇ ಆಗ್ತದೆ. ಆದರೆ ಇವತ್ತು ಹಿಟ್ಟು ಅಷ್ಟಾಗಿ ಕರೆಕ್ಟ್ ಆಗಲಿಲ್ಲ, ಹಾಗಾಗಿ ಪರ್ಫೆಕ್ಟ್ ಆಗಲಿಲ್ಲ ಇವತ್ತು. ಇಲ್ಲದಿದ್ದರೆ ಪರ್ಫೆಕ್ಟ್ ಮಸಾಲ ದೋಸೆ ಥರಾನೇ ಕರೆಕ್ಟ್ ಆಗ್ತದೆ. ಎಲ್ಲರಿಗೆ ಬೆಳಿಗ್ಗೆ ಆಗಿದೆ, ಖುಷಿಗೆ ಮಾತ್ರ ಬೆಳಿಗ್ಗೆ ಆಗಲಿಲ್ಲ. ಖುಷಿ ಖುಷಿ ಲಕ್ಕೇರಿಜ್ಜ? ಹಾ, ಅವಳು ಎಷ್ಟು ಹೊತ್ತು ಮಲಗಲಿಕ್ಕೆ ಬಿಟ್ಟರೆ ಕೂಡ ಮಲಗುತ್ತಾಳೆ ಅಲ್ವಾ ಖುಷಿ? ಹ್ಞೂ, ಲಕ್ ಚಾಪರ್ ಲಕ್ ಖುಷಿ. ನನ್ನೊಂದು ಬೂದಿಕಾಯಿ ಆಚೆಯವರ ಹಿತ್ತಿಗೆ ಬಿದ್ದಿದೆ. ಅದನ್ನು ಯಾವ ರೀತಿ ತೆಗೆಯುವುದು ಅಂತ ಗೊತ್ತಿಲ್ಲ ನನಗೆ. ಕಾಡಿನ ನಡುವಿಗೆ ಬಿದ್ದಿದೆ ಬೂದಿಕಾಯಿ. ನೋಡಿ, ಇದರ ಎಡೆಯಿಂದ ಹೋಗಬೇಕು ನಾನು. ನನಗೆ ಹೆದ್ರಿಕೆ ಆಗುದು ಇವಾಗ, ಹಾವೆಲ್ಲ ಇರ್ತದೆ ಜಾಸ್ತಿ. ಓ, ಅಲ್ಲಿ ಉಂಟು, ಕಾಣ್ತದೆ ಗೊತ್ತಿಲ್ಲ ನಿಮಗೆ. ಹೇಗೆ ತರಲಿ? ಬೂದಿಕಾಯಿ ತರ್ಲಿಕ್ಕೆ ಹೋಗಿ ಏನಾದರೂ ಕಚ್ಚಬಾರ್ದಲ್ಲ. ಅಮ್ಮ, ಒಂದು ಹಾಳಾಗಿದ ಅಂತ ಡೌಟ್. ನೋಡಿ, ಅಲ್ಲಿ ಉಂಟು ಬೂದಿಕಾಯಿ. ಸುಮ್ಮನೆ ಬಂದದ್ದು, ಇದು ಹಾಳಾಗಿದೆ ನೋಡಿ. ನಾನು ಸಿಕ್ಕಾಕಿದ್ದೇನೆ ನೋಡಿ ಮುಳ್ಳಲ್ಲಿ, ಹಾಳಾಗಿದೆ ನೋಡಿ. ನಾನು ಬಂದು ಇವಾಗ ಹೋಗುದು ಹೇಗೆ ಗೊತ್ತಿಲ್ಲ. ಈ ಇಲ್ಲೆಲ್ಲ ಬಳ್ಳಿ ಸಿಕ್ಕಿದೆ ನೋಡಿ, ಬಳ್ಳಿ. ಹ್ಮ್, ಅಬ್ಬಾ. ಎಲ್ಲ ಮುಳ್ಳು. ಹ್ಮ್, ಬೇಡ ಇತ್ತು ಬರುವ ಕೆಲಸ. ಅಯ್ಯೋ. ಶ್ಶ್. ಬೂದಿಕಾಯಿಗೆ ಹೋಗಿ ಮುಳ್ಳೆಲ್ಲ ತಾಗಿಸಿಕೊಂಡು ಬಂದೆ, ಏನು ಪ್ರಯೋಜನ ಆಗಲಿಲ್ಲ ನನಗೆ. ಬೂದಿಕಾಯಿ ಇಷ್ಟ ಅಂತಲ್ಲ, ನಮ್ಮ ಮನೆಯಲ್ಲಿ ಆದ ವಸ್ತುವಲ್ಲಿ ಒಂದು ಇಷ್ಟ ಜಾಸ್ತಿ ಅಲ್ಲ, ಮನೆಯಲ್ಲಿ ಆದದ್ದಲ್ಲ. ಹಾಗೆ ನಾನು ಡೈಲಿ ಬೆಳಿಗ್ಗೆ ಎದ್ದು ನೋಡ್ತಾ ಇದ್ದೆ, ಅದು ಆಚೆಯವರ ಹಿತ್ತಲಲ್ಲಿ ಇರುವುದಲ್ಲ, ಇಲ್ಲಿಂದ ನೋಡುದು ಬೂದಿಕಾಯಿ ದೊಡ್ಡದಾಗಿದೆ ದೊಡ್ಡದಾಗಿದೆ ಅಂತ. ಮೊನ್ನೆ ಒಂದು ಹೋಲ್ಸ್ ಕಾಣ್ತಾ ಇತ್ತು. ನಾನು ಯಜಮಾನ್ರ ಅಂತ ಹೇಳಿದ್ರೆ ಒಂದು ಹೋಲ್ಸ್ ಕಾಣ್ತಾ ಉಂಟು, ಅವಾಗ ಹೇಳಿದ್ರು ಅದೇನಾಗುದಿಲ್ಲ ಅಂತ ಹೇಳಿದ್ರು. ಇವತ್ತು ನೋಡ ಬಿದ್ದಿದೆ, ಅದು ಹಾಳಾಗಿದೆ. ಇಷ್ಟೇನಿಲ್ಲ ನನಗೆ ಅಷ್ಟೇನು, ಆದ್ರೆ ಮನೆಯಲ್ಲಿ ಆದದ್ದಲ್ಲ, ಹಾಗಾಗಿ ಇಷ್ಟ ನನಗೆ ಮನೆಯಲ್ಲಿ ಆದ ವಸ್ತು ಅಂತ. ಆ, ಮತ್ತೆ ನನ್ನ ಅಪ್ಪನ ಬರ್ತಡೇ ಇವತ್ತು. ಹ್ಯಾಪಿ ಬರ್ತ್ಡೇ ನನ್ನ ಅಪ್ಪನಿಗೆ. ಹಾಗೆ ಎಲ್ಲರೂ ವಿಶ್ ಮಾಡಿ ನನ್ನ ಅಪ್ಪನ ಬರ್ತಡೇ ಇವತ್ತು. ಬೆಳಿಗ್ಗೆ ಎದ್ದು ಅಪ್ಪವೇ ನೆನಪು ಮಾಡ್ತಾ ಇದ್ದಾರೆ ನನ್ನ ಬರ್ತಡೇ ಇವತ್ತು ಅಂತ. ನನಗೆ ನೆನಪಿಲ್ಲ ಆಯ್ತು. ಹಾಗೆ ತಿಂಡಿಯ ಕೆಲಸ ಆಯ್ತು ನಂದು.
ಹಾಗೆ ನಾನಿದು ಮಿಶೋದಿಂದ ತರಿಸಿದ ಪ್ರಾಡಕ್ಟ್. ಇವಾಗಲ್ಲ, ತರಿಸಿ ತುಂಬ ಸಮಯ ಆಯಿತು, ಇವಾಗ ನಾನು ಇಟ್ಟೆ ಅಷ್ಟೇ. ನಾನು ನಾನು ಪಿಂಕ್ ಕಲರ್ ಯೂಸ್ ಮಾಡ್ತಾ ಇದ್ದೆ ಅಲ್ಲ, ಅದು ಸ್ವಲ್ಪ ಹಳತ್ತಾಯಿತು. ಹಳತ್ತು ಅಂತ ಹೇಳಿದ್ರೆ ಒಂದು ಎರಡು ಮೂರು ವರ್ಷ ಆಯಿತು ಯೂಸ್ ಮಾಡೋದು. ಹಾಗೆ ನಾನು ಚೇಂಜ್ ಮಾಡಿದೆ ನೋಡಿ, ಇದು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನನ್ನ ಯಜಮಾನರಿಗೆ ಗೊತ್ತೇ ಇಲ್ಲ ಇದನ್ನು ನಾನು ಬುಕ್ ಮಾಡಿದ್ದು. ನಾನು ಅವ್ರ ಹತ್ರ ಹೇಳಲಿಲ್ಲ, ಇವಾಗ ಮನೆಗೆ ಬರ್ತದಲ್ವ, ಮನೆಗೆ ತಂದು ಕೊಡ್ತಾರೆ ಅವರು. ಹಾಗೆ ಬುಕ್ ಮಾಡಿ ತುಂಬ ಸಮಯ ಆಯಿತು. ನಿನ್ನೆ ನಾನು ನನಗೆ ಯೂಸ್ ಮಾಡುವಂತ ಆಯಿತು, ಹಾಗೆ ನಾನು ಯೂಸ್ ಮಾಡಿದ್ದೆ. ನಿನ್ನೆ ಸಂಜೆ ಬರುವಾಗ ಅವ್ರಿಗೆ ಗೊತ್ತಾಯಿತು, ಕಿಚನಿಗೆ ಬರುವಾಗ ಕೇಳಿದ್ರು ಇದೆಲ್ಲಿಂದ ಅಂತ. ಆಮೇಲೆ ಗೊತ್ತಾಯ್ತು ಅವರಿಗೆ ನಾನು ಬುಕ್ ಮಾಡಿದ್ದೆ ಅಂತ. ಮತ್ತೆ ಆ ಚಿಕ್ಕ ವಸ್ತು ಆದ ಕಾರಣ ನಾನು ದೊಡ್ಡ ದೊಡ್ಡ ವಸ್ತು ಎಲ್ಲ ಅವ್ರ ಹತ್ರ ಹೇಳದೆ ಬುಕ್ ಮಾಡೋದಿಲ್ಲ, ಇಂಥ ಚಿಕ್ಕ ಚಿಕ್ಕ ವಸ್ತು ಒಮ್ಮೊಮ್ಮೆ ಬುಕ್ ಮಾಡ್ತೇನೆ. ಯಾಕೆಂತ ಹೇಳಿದ್ರೆ ಗಂಡಸರಿಗೆ ಆ ಕಿಚನಿಗೆ ಅಡಿಗೆ ಕೋಣೆಗೆ ಬೇಕಾದ ವಸ್ತುಗಳಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇರುವುದಿಲ್ಲ ಅಲ್ಲ, ಅದು ಇಂಟ್ರೆಸ್ಟ್ ಇರುವುದೇ ಹೆಂಗಸರಿಗೆ ಮಾತ್ರ. ಹೆಂಗಸರಿಗೆ ಮಾತ್ರ ಈ ಡಬ್ಬದ ಅಗತ್ಯ ಎಲ್ಲ ಇರುದು, ಆ ಎಂತ ಏನಾದ್ರು ತೆಗ್ದಿಡ್ಲಿಕ್ಕೆ ಅವರಿಗೆ ಅದು ಅಗತ್ಯ, ಅವರಿಗೆ ಅದು ತಲೆಗೆ ಸೋಗುದಿಲ್ಲ ಯಾವ್ದ್ರಲ್ಲಿ ತೆಗ್ದಿಡ್ತಾರೆ ಯಾವ್ದನ್ನು ಯೂಸ್ ಮಾಡ್ತಾರೆ ಅಂತ. ನನ್ಗೆ ಅದು ಅದರಲ್ಲಿ ಸಿಕ್ಸ್ ಡಬ್ಬ ಇತ್ತು, ಸಿಕ್ಸ್ ಡಬ್ಬ ಆ, ಸಾಕಾಗ್ತಾ ಇಲ್ಲ ಇತ್ತು. ಬಾಕಿ ಎಲ್ಲ ನಾನು ಅದನ್ನು ಆ ಕವರಲ್ಲಿ ಹಾಕಿ ಹಾಗೆ ತೆಗ್ದಿಡ್ತಾ ಇದ್ದೆ. ಅದು ಹಾಗೆ ಕವರಲ್ಲಿ ಇಟ್ಟರೆ ಹಾಳಾಗ್ತದೆ, ಡಬ್ಬದಲ್ಲಿ ಹಾಕಿದ್ರೆ ವಸ್ತುಗಳು ಹಾಳಾಗುದಿಲ್ಲ. ಹಾಗೆ ಹಾಗೆ ಮತ್ತೆ ಏನು ಹೇಳಲಿಲ್ಲ ಅವರು. ಹಾಗೆ ನಾನು ಮೊದಲೊಮ್ಮೆ ಒಂದು ಕುರ್ತಾ ಬುಕ್ ಮಾಡಿದ್ದೆ. ಕುರ್ತಾ ಅಂತ ಹೇಳಿದ್ರೆ ತುಂಬಾ ಕಾಸ್ಟ್ಲಿ ಇದೇನಲ್ಲ, ಡೈಲಿ ಯೂಸಿಗೆ ಹಾಕುವಂತ ಕುರ್ತಾ, ಟೌನಿಗೆಲ್ಲ ಹೋಗುವಾಗ ಹಾಕುವಂತ ಕುರ್ತಾ. ಹಾಗೆ ನಾನು ಆ, ಕುರ್ತಾ ಏನೋ ತೆಗ್ದಿಟ್ಟಿದ್ದೆ. ಆ ಮಕ್ಕಳಿಗೆ ಗೊತ್ತಿತ್ತು, ಮಕ್ಕಳು ಹಾಗೆ ಹೇಳಿ ಚಾಡಿ ಹೇಳಿಕೊಡುದಿಲ್ಲ ನಂದು, ಆ, ಅಮ್ಮ ತೆಗ್ದು ಅಂತ ಹಾಗೆ ಹೇಳಿಕೊಡುದಿಲ್ಲ ಹಾಗೆ ಅವರು. ಹಾಗೆ ಕುರ್ತಾ ತೆಗ್ದು ಆ ಒಂದ್ ದಿವಸ ಟೌನಿಗೆ ಹೋಗ್ಲಿಕ್ಕಿತ್ತು, ನನ್ಗೆ ಅವರ ಜೊತೆವೇ ಹೋಗ್ಲಿಕ್ಕಿತ್ತು ಹೊರಗಡೆ. ಹಾಗೆ ಹೋಗುವಾಗ ನಾನು ಆಲೋಚನೆ ಮಾಡಿದೆ, ಕುರ್ತಾ ಹಾಕ್ಬೇಕಾ ಬೇಡವಾ, ನನ್ಗೆ ಈ ಕುರ್ತಾ ಹಾಕದೇ ಇರ್ಲಿಕ್ಕೆ ಕೂಡ ಆಗುದಿಲ್ಲ, ಹೊಸತಲ್ಲ, ಹಾಕ್ಲಿಲ್ಲ ಅದುವರೆಗೆ ನಾನು. ಹಾಗೆ ನಾನು ನೋಡುವ, ಆ ಎಲ್ಲಿಯಾದ್ರೂ ಅವ್ರು ಕೇಳಿದ್ರೆ ಆ, ನನ್ನ ತಂಗಿಯ ಕುರ್ತಾ ಅಂತ ಹೇಳುವ ಅಂತ ನಾನು ಅಂದ್ಕೊಂಡಿದ್ದೆ. ಹಾಕಿದೆ, ಹಾಕಿದ್ರೆ ಸಹ ಅವರಿಗೆ ಗೊತ್ತಾ ಗೊತ್ತೇ ಆಗ್ಲಿಲ್ಲ. ಹೋಗಿ ಬರುವವರೆಗೆ ಅವರು ಅದರ ವಿಷಯ ಮಾತಾಡ್ಲಿಲ್ಲ. ಅವರಿಗೆ ಡ್ರೆಸ್ಸಿನ ಬಗ್ಗೆ ಅಷ್ಟಾಗಿ ಏನು ಗೊತ್ತಾಗುದಿಲ್ಲ. ಆ ಸಾರಿ ಆದ್ರೆ ಪಕ್ಕ ಗೊತ್ತಾಗ್ತದೆ. ಯಾಕೆಂತ ಹೇಳಿದ್ರೆ ಅವರಿಗೆ ಸಾರಿ ಉಡುದು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಎಲ್ಲಿಗಾದ್ರೂ ಟೆಂಪಲ್ಗೆ ಎಲ್ಲಿಗಾದ್ರೂ ಹೋಗುವಾಗ ಎಲ್ಲಿಯಾದ್ರೂ ನಾನು ಕುರ್ತಾ ಹಾಕಿದ್ರೆ ಆ ಅದನ್ನು ಎಷ್ಟೋ ಸಲ ತೆಗ್ಸಿದ್ದಾರೆ, ಅದು ಬೇಡ ಸಾರಿ ಹಾಕು ಅಂತ. ಹಾಗೆ ಸಾರಿ ಆದ್ರೆ ಗೊತ್ತಾಗ್ತಿತ್ತ ಏನೋ, ಕುರ್ತಾ ಆದ ಕಾರಣ ಆ, ಗೊತ್ತಾಗ್ಲಿಲ್ಲ. ಹಾಗೆ ಮತ್ತೆ ನಾನು ದೊಡ್ಡ ದೊಡ್ಡ ವಸ್ತು ಎಲ್ಲ ಅವ್ರ ಹತ್ರ ಹೇಳೋದು ತೆಗೆಯುವುದಿಲ್ಲ, ನೀವು ಅಂದ್ಕೊಳ್ಬೋದು ಆ ಎಲ್ಲ ಹೇಳೋದಿಲ್ಲ, ಹಾಗೇನ್ ಮಾಡೋದಿಲ್ಲ ನಾನು. ಆ, ಚಿಕ್ಕ ಚಿಕ್ಕ ಅಮೌಂಟ್ ಇದೆ ಏನಾದ್ರೂ ವಸ್ತದ ಆ, ಬೇಕು ಅಂತ ಅಷ್ಟು ಅಗತ್ಯ ಇದ್ರೆ ಮಾತ್ರ ನಾನು ತೆಗೆಯುವುದಿಲ್ಲ, ಅದಿದ್ರೆ ಆ, ತೆಗಿಲಿಕ್ಕೆ ಏನು ಹೋಗುದಿಲ್ಲ, ನಮ್ಮ ಕೈಯಲ್ಲಿ ಸಹ ಹಣ ಬೇಕಲ್ಲ ಆ, ತೆಗಿಲಿಕ್ಕೆ. ಹಾಗೆ ಆ, ಹಾಗೆ ನಾನು ಒಂದೆರಡು ಸಲ ಹಾಗೆ ತೆಗ್ದಿದ್ದೇನೆ. ಒಂದು ಇದು ಒಂದು ಕುರ್ತಾ. ಹಾಗೆ ನಿನ್ನೆ ಏನೋ ಗೊತ್ತಾಯ್ತು, ಹೇಳಲಿಲ್ಲ. ಮತ್ತೆ ಅವರಿಗೆ ಆಗಿರ್ಬೋದು ಮನೆಗೆ ಬೇಕಾದ ವಸ್ತು ಅಲ್ವಾ ಅಂತ ಏನು ಹೇಳಲಿಲ್ಲ. ಆ ಹಾಗೆ ಹ್ಮ್ ಹಾಗೆ ಇವತ್ತಿನೊಂದು ಆ, ಚಿಕ್ಕ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನು ಮಕ್ಕಳಿಗೆ ಸ್ಕೂಲಿಗೆ ರಜೆ ಸಿಗ್ತದೆ. ಆ, ರಜೆ ಸಿಕ್ಕುವಾಗ ಎಲ್ಲಿಗಾದ್ರೂ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು ಅಂತ ಇದ್ದೆ ನಾನು. ಆ, ನೋಡುವ, ಆ, ಹೋದ್ರೆ ವಿಡಿಯೋಸ್ ಮಾಡ್ತೇನೆ. ಮತ್ತೆ ಎಷ್ಟು ಅಂತಲ್ಲ ಮನೆಯಲ್ಲಿ ಕೂತ್ಕೊಳ್ಳೋದು, ನನಗೆ ಸಹ ಸಾಕಾಯ್ತು ಮನೆಯಲ್ಲಿ ಕೂತು, ಮಕ್ಕಳಿಗೆ ಸಹ ಪಾಪ ರಜೆಗೆ ಆ, ಎಷ್ಟು ಅಂತ ಮನೆಯಲ್ಲಿ ಕೂತ್ಕೊಳ್ಳೋದು. ಎಲ್ಲಿಗಾದ್ರೂ ಸ್ಕೂಲ್ ಇರುವಾಗ ಸ್ಕೂಲ್ ಅಂತಾಯ್ತು, ಆ ರಜೆ ಇರುವಾಗಾದ್ರೂ ಎಲ್ಲಿಗಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕಲ್ಲ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಆ, ಇಷ್ಟ ಆದ್ರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗ್ ಅಲ್ಲಿ ಸಿಗ್ತಾ ಇದ್ದೇನೆ. Thank you.